Hi, good evening ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಸ್ಬೆಂಡಿಗೆ ಉಡುಪಿಡೊಂಜಿ ಬೇಲೆ ಇತ್ತನಿಗೆ, ಐಕೋಸ್ಕರ ಉಡುಪಿಗೆ ಪೋಯಿ ಪಂಡೇರು. ಉಡುಪಿ ಪೋನಾಗ ಎನ್ನ ಬ್ರೆಸ್ಲೈಟ್ದ ಸ್ಟೋನ್ ಪೋದಿತ್ತಡು. ಅಂಚದು ಐನ್ ಲಪತೊಲ್ನ ಒಟ್ಟಿಗೆ ಸರಿ ಮಲ್ತದು ಬೊಕ ಅಲ್ಪರ್ದೆ ಡಿ ಮಾರ್ಟ್ಗೆ ಪೋದು ಬರ್ಕ ಪಂಡೇರು. ಅಂಚಾದ್ ಎಂಕುಲು ಪಿದಾಡ್ದ ಬಯ್ಯಗ್ ಚಾಲ ದಾಲ ಪರ್ತಿಜಿ, ಪಿದಯಿ ಪರ್ಪುನು ಎನ್ನಿಯ. ಬಟ್ ಜ್ಯುವೆಲರಿ ಶಾಪ್ ಏತ್ ಗಂಟೆಗೆ ಕ್ಲೋಸ್ ಅಂದ್ ಗೊತ್ತುಜಿ. ಅಂಚಾದ್ ಚಾತ ಸೈಡಿಗೆ ಬುಡಿಯ. ಅಂಚ ಎಂಕುಲು ಪೋಂದುಲ್ಲ. ಫೈನಲಿ ಇತ್ತೆ ಕಟ್ಪಾಡಿಗೆ ರೀಚ್ ಆಯ. ಬಯ್ಯಗ್ ಕಟ್ಪಾಡಿಡ್ ಟ್ರಾಫಿಕ್ ಜಾಸ್ತಿ ಇಪ್ಪುಂಡು. ಅಂಚ ಇನಿ ಅಂಚಿನ ಪ್ರಾಬ್ಲಮ್ ಇಜ್ಜಾಂಡ್, ಖುಷಿ ಆಂಡ್. ಬೇಗ ಎಂಕುಲು ರೀಚ್ ಆಯ. ಉಡುಪಿದ ದ್ವಾರ ತುಲೆ ಏತ್ ಲಾಯ್ಕೊಂಡು ತುಲೆ ಉಡುಪಿ ಇಂದ್ ಬರೆತಿನ ಖುಷಿ ಆಪುಂಡು ತೂನಾಗ. ಉಡುಪಿಗ್ ಉಲಾಯಿಗ್ ಸಿಟಿಗ್ ಪೋಗ್ನಾಗ ಖುಷಿ ಆಪುಂಡು. ಅಂಚ ಹಸ್ಬೆಂಡ್ಗ್ ಬೇಲೆ ಇತ್ತಂಡ ಬಂಡ್ಯಾನ ಒಂಜಿ. ಅಂಚಾದ್ ಆ ಬೇಲೆ ಮಲ್ತೊಂದು ಎಂಕುಲು ಕಲ್ಯಾಣ್ ಜ್ಯುವೆಲರ್ಗ್ ಬತ್ತ. ಕಲ್ಯಾಣ್ ಜ್ಯುವೆಲರ್ಡ್ ಸ್ಟೋನ್ ಪಾಡ್ದ್ ಅಪಗಪಗನೆ ಕೊರ್ಪೆರ್ ಪಂಡೇರ್. ಅಂಚಾದ್ ಎಂಕುಲು ಅಲ್ಪ ವೆಯ್ಟ್ ಮಲ್ತ, ಒಂತೆ ಪೊರ್ತು ವೆಯ್ಟ್ ಮಲ್ತೀನಿ. ಸ್ಟೋನ್ ಪಾಡ್ದ್ ಕೊರಿಯೆರ್. ಸ್ಟೋನ್ ಪಾಡ್ದ್ ಯಾನ್ ಕೈಕೆ ದೀಯೆನ್, ಹಸ್ಬೆಂಡ್ ಕೈಕ್ ದೀಯೊಂದುಲ್ಲೆರ್. ಸ್ಟೋನ್ ಪೂರ ಪಾಡ್ದಾಂಡ್ ಕೈಕ್, ಬ್ರೇಸ್ಲೆಟ್ ಕೈಕ್ ದೀಯೆ. ನಾನು ಡಿ ಮಾರ್ಟ್ ಪೋಪಿನಿ. ಅದು ಡಿ ಮಾರ್ಟ್ಗ್ ಯಾನ್ ಕೈಕ್ ದಾಯ ದೀನಿ ಪಂಡ, ಅವು ಪಂಡ ಅಲ್ಪ ಬ್ಯಾಗ್ ಪೂರ ಉಲಾಯಿ ಕೊನರೆ ಇಜ್ಜಿ. ಐಕೋಸ್ಕರ ಬ್ಯಾಗ್ ದೀಂಡ ಅವೆನ್ ಪ್ಯಾಕ್ ಮಲ್ತದ ಅಕುಲು ಎಂಕುಲು ರಿಟರ್ನ್ ಬತ್ತಿಯೊಕ್ಕ ಕೊರ್ಪಿನಿ. ಐಕೋಸ್ಕರ ಕೈಟೆ ದೀಯೊಂಡೆ ಯಾನ್. ಓಕೆ, ನನ್ನ ಪೋಯಿ. ಎಂಕುಲು ಡಿ ಮಾರ್ಟ್ಗ್ಲ ರೀಚ್ ಆಯ. ಫುಲ್ಲು ರಶ್, ಗಾಡಿ ತುಲೆ ಏತ್ ಗಾಡಿ ತೋಜೊಂದುಂಡು. ರಶ್ ಪಂಡ ರಶ್, ಫುಲ್ಲು ರಶ್ ಉಂಡು. ಇನಿ ಎಂಕುಲು ಬನ್ನಾಗ 10 ಗಂಟೆ ಆವು, ಆತ್ ರಶ್ ಉಂಡು. ತಿಂಡಿಲ ತಿಂತಿಜ್ಜ, ಜೋರು ಬಡಲ ಒಂದುಂಡು. ನೀವೈಟ್ ಡಿ ಮಾರ್ಟ್ಗ್ ಸಾಮಾನು ಪೂರ ಇತ್ತುಂಡು. ಆಂಡ ಎಂತೂ ನಮ್ಮ ಉಡುಪಿಗೆ ಬತ್ತತೆ ಅಂಚಾದ್ ಡಿ ಮಾರ್ಟ್ಗೆ ಒಂಜಿ ರೌಂಡ್ ಪಾಡ್ದು ಪೋಕಂದ್ ಬತ್ತೀನಿ. ತುಕ ದಾದ ಆಪುಂಡು ಅಂದ್ ಜಾಸ್ತಿ ಪೊರ್ತಂಡ. ಅಯ್ಯೋ, ಫುಲ್ ರಶ್, ಜಾತ್ರೆದಲ್ಲ ಕನೆ ಉಂಡು ಜನ. ಡಿ ಮಾರ್ಟ್ ನಿಜವಾದ ವೀಡಿಯೋ ದೆಪ್ಪರಿಜ್ಜಿ. ಯಾನ್ ಎಂಕ್ ಕಂಡು ಕಂಡುದು ಯಾನ್ ವೀಡಿಯೋ ದೆತ್ತೀನಿ ನಿಕ್ಲೆಗೋಸ್ಕರ. ಮಸ್ತ್ ರಶ್ ಇತ್ತುಂಡು ತುಲೆ. ಡಿ ಮಾರ್ಟ್ ಇಂಕ ಒಂಜಿ ಸಬ್ಸ್ಕ್ರೈಬರ್ಲ ತಿಕ್ಕೇರಂಡ ಪಾತೆರಿನ ಮಸ್ತ್ ಖುಷಿ ಆಂಡ್. Thank you so much ನಿಕ್ಲ ಪ್ರೀತಿಗೆ. ಓಕೆ, ಎಂಕ್ಲು ಪೂರ ಲೂಸ್ ಪೂರ ದಿಂಜ ಉಂದುಲ್ಲ, ಪ್ಯಾಕೆಟ್ ಪೂರ ಗೆತೊಂದು ಇಜ್ಜ ಕೆಲವುದ. D mart shopping best experience ಅಂತ ಪನೊಲಿ. ಮಸ್ತ್ ಖುಷಿ ಆಪುಂಡು ಅವ್ಲೊಂಜಿ ರೌಂಡ್ ವಾಡರೆ ತಿರ್ಗ್ಯರೆ. ಗಹನಗ ನಡತ ನಡತ ಸಾಕಣ ಅಂಚದ ಟ್ರೋಲಿ ಕುಲ್ಲಾದ. ಓಕೆ, ಫೈನಲಿ ಬಿಲ್ ಪೂರ ಆಂಡ್. ಬಿಲ್ ಆದ್ ಎಂಕುಲು ಪಿದೈ ಬತ್ತ. ಆಯ್ನ ಅಲ್ಪನೆ ಪಿರ ಕೊರ್ಕನ ಅಂದತೆ ಚಿಂಟುನು ಚಿಂಟುಲ್ನ ಪಿರ ಪಾಡ್ಗ ನಾನು. <laughs> ಗಹನಗ್ ಲಾಯ್ಕ್ ಮಾರ್ರೆ ಆತ ಗಹನ ಗಹನ. ಓಕೆ, ಫೈನಲಿ ಎಂಕಲ ಪರ್ಚೇಸ್ ಪೂರ ಆಂಡ್. ಖಾಲಿ ತೂದು ಪೋಯಿಂದು ಬತ್ತೀನಿ. ಖಾಲಿ ಬಂಗಾರ ಸರಿ ಮಲ್ಪರೆ ಅಂದು ಫುಲ್ ಗೆತೊಂಡ ಗೆತೊಂಡ ಪಂಡ ಇಲ್ಲಾಗ ಬೋಡಿತ್ತಿನ ಐಟಮ್ ಗೆತೊಂಡ. ತೂನ ತೂನ ಆಸೆ ಆಪುಂಡು, ಒಂಜೊಂಜಿ ದಾದಂಡ್ಲ ಗೆತೊಂಡು ಗಂದ ಆಪುಂಡು ಅಂಚಾದ್ ಫುಲ್. ಓಕೆ, ನಾನು ಪೋಯಿ ಪೋಯ್ಸಲಿ ಎಂಗುಲು ತೊಟ್ಟೆ ಕಾಣದಿಜ. ಫುಲ್ಲು ಸಾಮಾನು ರಿಕ್ಷಾಡೆ ಇಂಚ ಪಾಡೊಂದು ಪೋದಿತ್ತ. ಈ ಸಲ ಎಂಗುಲು ಮೊನ್ನೆ ಮರೆ ಪಂದೆ ತೊಟ್ಟೆ ಕಾಣದ ಪ್ಲಾಸ್ಟಿಕ್. ಏತ್ ಬಿಲ್ಲಾಣೆ ಯಾನ್ ಏತ್ ಬಿಲ್ಲಾಣೆ ಎಲ್ಲ ಕಾಣೆ ಪನ್ಪೆ. ಎಲ್ಲ ವ್ಲಾಗ್ ಶೇರ್ ಮಲ್ಪೆ ದಾದ ಪೂರ ಗೆತೊಂಡೆ ಪಂದೆ. ಹಾಕುದ ನೀನು? ಏ, ಅವಳು ಬ್ಯಾಕ್ ಸೈಡ್ ಉಂಟು ತೊಟ್ಟೆ. ಉಂಟು. ಓಕೆ, ಎಂಕುಲು ಗೆತೊಂದಿನ ಗ್ರೋಸರಿ ಪೂರ ಒಂಜಿ ತೊಟ್ಟೆ ದಿಂಜಾದ್ ಪೋವೊಂದುಲ್ಲ ಪಿರ. ಜೋರು ಬಡ ಒಂದಿತ್ತುಂಡು. ಎನ್ನ ಹಸ್ಬೆಂಡ್ ಪಂಡೇರು ಉಡುಪಿದ ಫೇಮಸ್ ಹೋಟೆಲ್ ತಿಮ್ಮಪ್ಪ ಪೋಯಿಂದು. ಅಂಚ ಖುಷಿ ಆಂಡ್. ಉಡುಪಿದ ಫೇಮಸ್ ಹೋಟೆಲ್ ತಿಮ್ಮಪ್ಪ ಬೊಕ್ಕ ಮಚಿಲಿ ಹೋಟೆಲ್. ಅಂಚ ಯಾನ್ ಒಂದಿನ ಕೆಲವು ವ್ಲಾಗರ್ಸ್ ನಕುಲು ಪಾಡ್ದಿತ್ತೆರ್ ತಿಮ್ಮಪ್ಪ ಹೋಟೆಲ್ದ ವ್ಲಾಗ್ಸ್ ಪೂರ. ಅಂಚಾದ್ ಖುಷಿ ಆಂಡ್, ಅಡೆ ಪೋಯ. ಮೀನ್ ಫ್ರೈ ಗೆತೊಂಡ. ಬೆಸ್ಟ್ ಹೋಟೆಲ್ ಇಂದ್ ಪನೊಲಿ. ಚೀಪರ್ಡ್ ನಮಕ್ ನಮನ ಬಜೆಟ್ ಏತುಂಡು ಆತೆ, ಜಾಸ್ತಿ ಗೆತೊನುಜೆರ್. ಅಂಚ ಆತ್ ಮಲ್ಲ ಹೋಟೆಲ್ ಇತ್ತುಂಡಲ ಪ್ರೈಸ್ ಅತಿ ಕಮ್ಮಿ. ಖುಷಿ ಆಂಡ್. ಯಾನ್ ಡಿಸ್ಕೋ ಗೆತೊಂಡೆ, ಎನ್ನ ಹಸ್ಬೆಂಡ್ಲ ಡಿಸ್ಕೋ ಮೀನ್ದ ಒಣಸ್ ಗೆತೊಂಡ. ಬೊಕ್ಕ ಹಸ್ಬೆಂಡ್ ಪಂಡೇರ್ ಮುಲ್ತ ಸುಕ್ಕ ಡ್ರೈ ಮಲ್ಪು ಲಾಯ್ಕ್ ಉಂಡು. ಅಂಚಾದ್ ಒಂಜಿ ಪ್ಲೇಟ್ ಸುಕ್ಕ ಹಾಫ್ ಗೆತೊನ್ನೆ ಎಂಕುಲು. ಅವೇ ಬಂಜಿ ಜಿಂಜಿಂಡ್. ಸುಕ್ಕಲ ಮಸ್ತ್ ಲಾಯ್ಕ್ ಇತ್ತುಂಡು. ಮೀನ್ ಫ್ರೈಲಂತೂ ಪರ್ಫೆಕ್ಟ್ ಫ್ರೈ ಆತುಂಡು.
ಬೊಕ್ಕ ಯಾನ್ ಬೇಗ ಬೇಗ ಒಣಸ್ ಮಲ್ತ್ ಪೋಯೆ. ಗಾಡಿಡ್ ಸಾಮಾನ್ ಇತ್ತನತೆ, ಅಂಚಾದ್ ಇತ್ತೆ ಕಲ್ವೆರ್ನ ಕಾಟ ಜಾಸ್ತಿ, ಐಕೋಸ್ಕರ ಬೇಗ ಬೇಗ ಒಣಸ್ ಮಲ್ತ್ ಗಾಡಿಗೆ ಪೋಯೆನ. ನಾನು ಊಟ ಆಯ್ತಾ?
ಸ್ವಲ್ಪ.
ಸ್ವಲ್ಪ ಯಾಕೆ? ಐಸ್ ಕ್ರೀಮ್ ತಿನ್ಲಿಕ್ಕೆ ನಿಮಗೆ ಆಗ್ತದಲ್ಲ. ಓಕೆ, ಹೋಟೆಲ್ ಒಣಸ್ ಪುರಾಣ ತಿಮ್ಮಪ್ಪ ಹೋಟೆಲ್ಗೆ ಬರೋಡೊಂದು ಭಾರಿ ಆಸೆ ಇತ್ತು ನಂಗೆ. ಅಂಚಾದ್ ಇನ್ನೇ ಒಂಜಿ ಅವು ಆಸೆ ನೆರವೇರಿಡ್. ಬೊಕೊಂಜಿ ನನ ನೆಕ್ಸ್ಟ್ ಟೈಮ್ ಮಚ್ಲಿ ಹೋಟೆಲ್ ಬೋಡು. ಬಾರಿ ಫೇಮಸ್ ಉಡುಪಿದ ಹೋಟೆಲ್ ತಿಮ್ಮಪ್ಪಲ ಹೋಟೆಲ್ ಮಚ್ಲಿಲ ಅಂಚ. ಓಕೆ, ಮುಂದು ಡಿಮಾರ್ಟೆಡ್ ಏನಂದು ಮಡ್ಕಗೆ ತೊಂಡೆ ಎಂಕುಲು. ಬಾಲೆದ ಬಾಲೆದ ಹಟನಿಗೆ ತೊನೋಡೊಂದು ಅಂಚ ದಾದ ಅಲ್ಪುನು ಗೆತೊಂಡ.
ಐಸ್ ಕ್ರೀಮ್.
ಓಕೆ, ನಾನು ತಿಂದು ಪೋಪಿನಿ.
ಪಪ್ಪ ಜ್ಞಾನ.
ಎತ್ತ ಪಪ್ಪ ಬನ್ನ. ಹಾಂ, ಐಸ್ ಕ್ರೀಮ್ ತಿನ್ಕ. ಓಕೆ, ನಾನು ಒಣಸ್ ಮಲ್ತದಾಂಡ್. ಇತ್ತೆ ನಾನು ಜೋರು ನಿದ್ರೆ ಆರ್ಪುಂಡು ಹಿಂಗೆ ಗಾಡಿ ಪೋನಾಗ ಜಾಸ್ತಿ. ದಾದ ಪುರ ಗೆತ್ತೊಂಡೆ ಪಂದೆ ನಾನು ಎಲ್ಲದ ವ್ಲಾಗ್ ಶೇರ್ ಮಲ್ಪೆ. ಇನ್ನಿತ ವ್ಲಾಗ್ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಅಪ್ಪೋ ಶೇರ್ ಮಲ್ಪಲೆ ಒಂದು ಅನ್ನ.
ಬಾಯ್.
<laughs> ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಬಾಯ್.